ಇಂದಿಗೆ ಸರಿಸುಮಾರು ಒಂದು ನೂರು ವರ್ಷದಿಂದ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮುಂದಿನ ಒಂದು ಆಲೋಚನೆ ಇಟ್ಟುಕೊಂಡು ನಮ್ಮ ಹಿರಿಯರಾದ ಎಚ್ ಎಲ್ ಕಾಮತ್ರವರು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ನಮ್ಮೂರಲ್ಲಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಹೀಗೆ ಈ ನಮ್ಮ ಈ ಸಂಸ್ಥೆಯು ಬೆಳೆಯುತ್ತಾ ಮಧ್ಯೆ ಅವರ ಕಾಲದ ನಂತರ ಸ್ವಲ್ಪ ಸಮಯ ನಮ್ಮ ಸಂಸ್ಥೆಯು ಸ್ವಲ್ಪ ಸಮಸ್ಯೆಯಲ್ಲಿದ್ದಿದ್ದು. ಆ ಒಂದು ಸಂದರ್ಭದಲ್ಲಿ ಕೋಟಾ ಪದ್ಮನಾಭ ನಾಯ್ಕ ಅವರು, ಎಚ್ ಗಣೇಶ್ ಕಾಮತ್ ಅವರು, ಮಧುಕರ್ ಪೈ ಅವರು ಹಾಗೂ ಸುಬ್ರಾಯ ಪೈ ಅವರು ಈ ಸಂಸ್ಥೆಯನ್ನು ಪುನಃ ನಾವು ಪುನರುಜ್ಜೀವನಗೊಳಿಸಬೇಕೆಂಬ ಉದ್ದೇಶದಿಂದ ಇದನ್ನು ಎಚ್ ಎಲ್ ಕಾಮತ್ರವರ ಬನ್ಸಾಲೆಯಿಂದ ಪದ್ಮನಾಭ ಅವರ ಪದ್ಮನಾಭ ನಾಯ್ಕ ಅವರ ಅಂಗಡಿಗೆ ತಂದರು. ಸರಿಸುಮಾರು ಸಾಧಾರಣ ಒಂದು ಇಪ್ಪತ್ತು ವರ್ಷಗಳ ಕಾಲ ಅವರ ಅಂಗಡಿಯಲ್ಲಿ ಈ ಬ್ಯಾಂಕಿನ ವ್ಯವಸ್ಥೆಯು ನಡೆದುಕೊಂಡು ಬಂದಿರ್ ಬಂದಿರ್ತದೆ. ಹಾಗೆಯೇ ಇದನ್ನು ಮತ್ತು ಅಭಿವೃದ್ಧಿಪಡಿಸಬೇಕೆಂಬ ಉದ್ದೇಶದಿಂದ ಇವರು ನಾಲ್ಕು ಜನ ಹಾಗೂ ಇನ್ನಿತರ ಸದಸ್ಯರು ಸೇರಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪುಂಡ್ಲಿಕ್ ಪೈಯವರ ಒಂದು ಕಟ್ಟಡದಲ್ಲಿ ಇದನ್ನು ಪುನರ್ ಪ್ರಾರಂಭಿಸಿದರು. ಆವಾಗ ಇದರ ಪ್ರಥಮ ಕಾರ್ಯದರ್ಶಿಯಾಗಿ ನಮ್ಮ ಈಗಿನ ಕಾರ್ಯದರ್ಶಿಯಾಗಿರುವಂಥ ಗಣೇಶ್ ನಾಯ್ಕರವರು ಇದರ ಚುಕ್ಕಾಣಿಯನ್ನು ಹಿಡಿದುಕೊಂಡರು. ಇದರ ಮಧ್ಯೆ ಕೋಟ ಪದ್ಮನಾಭ ನಾಯ್ಕ ಅವರು ಅಧ್ಯಕ್ಷರಾಗಿದ್ದರು. ತದನಂತರ ಮಧುಕರ್ ಪೈ ಅವರು ಅಧ್ಯಕ್ಷರಾಗಿದ್ದರು. ಅಲ್ಲದೆ ತದನಂತರ ಅವಧಿಯಲ್ಲಿ ಮಂಜುನಾಥ್ ಬೈದೂರು ಮಂಜುನಾಥ್ ಶೆಣೈಯವರು ಹಾಗೂ ಈಗ ನಿಕಟಪೂರ್ವವಾಗಿ ಗಣೇಶ್ ಕಾಮತ್ರು ಸಹಿತ ಅಧ್ಯಕ್ಷರಾಗಿದ್ದರು. ಇವರೆಲ್ಲರೂ ನಡೆಸಿಕೊಂಡು ಬಂದಿರುವಂಥ ಈ ಸಂಸ್ಥೆಯು ಇವತ್ತು ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳಲಿಕ್ಕೆ ನನಗೆ ಇವತ್ತು ತುಂಬ ಸಂತೋಷವಾಗ್ತಾ ಇದೆ.
ಸಂಸ್ಥೆಯ ಪ್ರಾರಂಭದಲ್ಲಿ ಗಂಗೊಳ್ಳಿ ಜನತೆಯ ಏನು ಅವಶ್ಯಕತೆ ಉಂಟು ಅದನ್ನು ಮಾತ್ರ ಪೂರೈಸಿಕೊಂಡು ಬರ್ತಿತ್ತು. ತದನಂತರದಲ್ಲಿ ಇದು ಬೆಳೆಯುತ್ತಾ ಬೆಳೆಯುತ್ತಾ ನಾವು ಕೋಟೇಶ್ವರದಲ್ಲಿ ಒಂದು ಶಾಖೆಯನ್ನು ಹಾಗೂ ಉಪ್ಪುಂದದಲ್ಲಿ ಒಂದು ಶಾಖೆಯನ್ನು ಪ್ರಾರಂಭಿಸಿದೆವು. ಅದಲ್ಲದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಶತಮಾನೋತ್ಸವವನ್ನು ಆಚರಿಸಿದ್ದೇವೆ. ನಮ್ಮ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತರಿಂದ ಈಗಿನ ತನಕ ಸತತ ನಾಲ್ಕು ಐದು ವರ್ಷಗಳ ಕಾಲ ಒಂದು ಕೋಟಿಗೂ ಅಧಿಕವಾದ ಲಾಭವನ್ನು ಗಳಿಸ್ತಿದೆ ಅಂತೇಳಿ ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ. ನಮ್ಮ ಸಂಸ್ಥೆಯು ನಾಲ್ಕು ಸಾವಿರಕ್ಕೂ ಅಧಿಕ ಸದಸ್ಯರನ್ನು, ನೂರ ಹತ್ತು ಕೋಟಿ ದುಡಿಯುವ ಬಂಡವಾಳವನ್ನು, ತೊಂಬತ್ತೊಂಬತ್ತು ಕೋಟಿ ಠೇವಣಿ ಹಾಗೂ ಎಂಬತ್ತೈದು ಕೋಟಿ ಹೊರಬೈ ಹೊರಬಾಕಿ ಸಾಲವನ್ನು ಹೊಂದಿರುತ್ತದೆ. ಇದರಲ್ಲಿ ನಾವು ಇಪ್ಪತ್ತೊಂಬತ್ತು ಕೋಟಿ ಹೂಡಿಕೆಯನ್ನು ಬೇರೆ ಬೇರೆ ಬ್ಯಾಂಕುಗಳಲ್ಲಿ ವಿನಿಯೋಗಿಸಿದ್ದೇವೆ. ಅಷ್ಟೇ ಅಲ್ಲದೆ ಸದಸ್ಯರು ನಾವು ಉತ್ಕೃಷ್ಟವಾದ ಅತ್ಯಂತ ಉತ್ತಮವಾದ ಸೇವೆಯನ್ನು ನೀಡುತ್ತಾ ಬಂದಿದ್ದೇವೆ. ಚಿನ್ನಾಭರಣ ಸಾಲದಲ್ಲಿ ನಮ್ಮ ಸಂಸ್ಥೆಯು ನಮ್ಮ ಜಿಲ್ಲೆಯಲ್ಲಿಯೇ ಮುಂಚೂಣಿಯಲ್ಲಿ ಪ್ರಥಮ ಸ್ಥಾನದಲ್ಲಿ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತದೆ. ಏಕೆಂದರೆ ಎಂಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಮ್ಮ ಸದಸ್ಯರಿಗೆ ಉಪಯೋಗವಾಗಬೇಕೆಂಬ ದೃಷ್ಟಿಯಿಂದ ಕೇವಲ ಎಂಟು ಪರ್ಸೆಂಟ್ ಇದರಲ್ಲಿ ನಾವು ಚಿನ್ನಾಭರಣವನ್ನು ಸಾಲವನ್ನು ನೀಡಿದ ಉಡುಪಿ ಜಿಲ್ಲೆಯಲ್ಲಿ ಪ್ರಥಮ ಸಂಸ್ಥೆ ಸೌಹಾರ್ದ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಿದೆ. ನಾವು ಡೆಪಾಸಿಟಿಗೂ ಹಾಗೂ ಸಾಲಕ್ಕೂ ಕೇವಲ ಎರಡೂವರೆ ಇಂದ ಮೂರು ಪರ್ಸೆಂಟ್ ಬಡ್ಡಿ ದರದ ಡಿಫರೆನ್ಸಲ್ಲಿ ವಿತರಿಸ್ತಾ ಇದ್ದೇವೆ. ಬೇರೆ ಯಾವುದು ಸಹಕಾರಿಕ್ಕಿಂತ ಸೌಹಾರ್ದಕ್ಕಿಂತ ಉತ್ತಮ ಒಂದು ಕಾಂಪಿಟೇಟಿವ್, ಅಂದರೆ ನ್ಯಾಷನಲೈಸ್ ಬ್ಯಾಂಕಿಗೆ ಏನು ಸ್ಪರ್ಧಾತ್ಮಕ ದರ ಉಂಟು, ಆ ಒಂದು ದರದಲ್ಲಿ ನಾವು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಗ್ರಾಹಕರಿಗೆ, ನಮ್ಮ ಸದಸ್ಯರಿಗೆ ಕೊಡುತ್ತಾ ಅವರ ಕುಂದುಕೊರತೆಗಳನ್ನು ನಿಭಾಯಿಸಲು ನೋಡ್ತಾ ಇದ್ದೇವೆ. ಈ ಇಷ್ಟು ಒಂದು ಕಡಿಮೆ ದರದಲ್ಲಿ ಸಾಲ ನೀಡಿದ ಪ್ರಥಮ ಸಂಸ್ಥೆ ಉಡುಪಿ ಜಿಲ್ಲೆಯಲ್ಲಿ ನಮ್ಮದಂತ ಹೇಳಿದರೆ ತಪ್ಪಾಗಲಾರದು. ಅಷ್ಟೇ ಅಲ್ಲದೆ ನಮ್ಮದು ಈ ಸ್ಟ್ಯಾಂಪಿಂಗ್ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಅಲ್ಲದೆ ಆರ್ ಟಿ ಸಿ ಸೇವೆಯನ್ನು ಸಹ, ಜನರಿಗೆ ಉಪಯೋಗವಾದ ಆರ್ ಟಿ ಸಿ ಸೇವೆಯನ್ನು ನೀಡ್ತಾ ಬಂದಿದ್ದೇವೆ. ಅಲ್ಲದೆ ಯಾವ ಬ್ಯಾಂಕ್ ಸಹಕಾರಿ ಸಂಘ ಇರಲಿ, ನ್ಯಾಷನಲ್ ಬ್ಯಾಂಕಿಗೆ ಕೊಡದಿರುವಂಥ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ನೋಟ ಸದಾ ನಮ್ಮ ಬ್ಯಾಂಕ್ ಜನರ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಜನರ ಹಿತದೃಷ್ಟಿಗೋಸ್ಕರ ನಾವು ಜನರಿಗೆ ಒಂದು ಉಪಯೋಗ ಆಗುವ ದೃಷ್ಟಿಯಿಂದ ಸದಾ ನೂರು, ಐವತ್ತು, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ನೋಟುಗಳನ್ನು ನಮ್ಮ ಸಂಸ್ಥೆಯಲ್ಲಿ ಸದಾ ಸಿದ್ಧವಿರ್ತದೆ. ಅದರಿಂದ ತುಂಬ ಜನರು ಇದರ ಸದುಪಯೋಗವನ್ನು ಪಡೆದಿರುತ್ತಾರೆ. ಇನ್ನೊಂದು ನಮ್ಮ ಸಂಸ್ಥೆಯ ವಿಶೇಷ, ಸಹಕಾರಿ ಸಂಘದ ಸೌಹಾರ್ದದ ವಿಶೇಷ ಏನಂತ ಹೇಳಿದರೆ, ನಾವು ಹೂಡಿಕೆಗಳನ್ನು ಆರ್ ಬಿ ಐ ಗೈಡ್ಲೈನ್ಸ್ ಏನು ಉಂಟು ಅದರ ಪ್ರಕಾರ ಮಾಡ್ತಾ ಬಂದಿದ್ದೇವೆ. ಒಂದು ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಐದು ಕೋಟಿಗಿಂತ ಜಾಸ್ತಿ ನಾವು ನಮ್ಮ ಇನ್ವೆಸ್ಟ್ಮೆಂಟನ್ನು ಮಾಡಲಿಲ್ಲ. ಅದಲ್ಲದೆ ಇನ್ನೊಂದು ವಿಶೇಷ ಅಂದರೆ, ಆರ್ ಬಿ ಐ ಅಂಡರಲ್ಲಿ ಏನು ಯಾವುದೆಲ್ಲ ಬ್ಯಾಂಕ್ಸ್ ಇದೆ ಅದು ಬಿಟ್ಟು ಬೇರೆ ಯಾವುದೇ ಸೌಹಾರ್ದದಲ್ಲಿ ಜಾಸ್ತಿ ಬಡ್ಡಿ ಸಿಕ್ಕಿದೆ ಎಂಬ ದೃಷ್ಟಿಯಿಂದ ಇಡಲಿಲ್ಲ. ಯಾಕಂದರೆ ನಮಗೆ ನಮ್ಮ ಸದಸ್ಯರ, ಗ್ರಾಹಕರ ಸೇಫ್ಟಿ ತುಂಬ ಮುಖ್ಯ, ಅವರ ಒಂದು ಭದ್ರತೆ ತುಂಬ ಅವಶ್ಯಕವಾಗಿದೆ. ಅದಕ್ಕೋಸ್ಕರ ಅದನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೇವಲ ಆರ್ ಬಿ ಐ ಅಂಡರ್ಲಿ ಯಾವುದೆಲ್ಲ ಬ್ಯಾಂಕ್ಸ್ಗಳಿದೆ ಸಹಕಾರಿ ಅದರಲ್ಲಿ ಮಾತ್ರ ಇಟ್ಟಿದ್ದೇವೆ ಬಿಟ್ಟರೆ ಬೇರೆ ಯಾವುದರಲ್ಲಿಯೂ ನಾವು ನಮ್ಮ ಅಡ್ವಾನ್ಸಸ್ಸನ್ನು, ಹೆಚ್ಚು ಹಣವನ್ನು ಹೂಡಿಕೆ ಮಾಡಲಿಲ್ಲ. ಇದರಲ್ಲಿ ನಮ್ಮ ಠೇವಣಿದಾರರ ಹಿತರಕ್ಷಣೆ ನಮಗೆ ತುಂಬ, ಯಾವ ಇಂಟ್ರೆಸ್ಟ್ ಎಷ್ಟು ಪ್ರಾಮುಖ್ಯವೋ ಠೇವಣಿದಾರರ ಹಿತರಕ್ಷಣೆ ತುಂಬ ಅವಶ್ಯಕತೆ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲದೆ ನಾವು ಟ್ರಾನ್ಸ್ಪರೆನ್ಸಿ ಇನ್ನೊಂದು ಹೆಸರು ನಮ್ಮ ಸೌಹಾರ್ದ ಅಂತ ಹೇಳಲಿಕ್ಕೆ ತುಂಬ ಸಂತೋಷ. ಯಾಕೆಂದರೆ ನಾವು ಪ್ರತಿಯೊಂದು ವಿಷಯವನ್ನು ನಾವು ವೆಬ್ಸೈಟಲ್ಲಿ ಆವಾಗ ಅಪ್ಡೇಟ್ ಮಾಡ್ತಾ ಇರ್ತೇವೆ, ಇದರಲ್ಲಿ ಒಂದು ಎರಡು ಮಾತಿಲ್ಲ. ಮತ್ತು ಯಾವಾಗ ಬೇಕಾದರೂ ನಮ್ಮ ಸೌಹಾರ್ದದಲ್ಲಿ ಬಂದು ಯಾವುದೇ ವಿಷಯವನ್ನು ತೆರೆದ ಪುಸ್ತಕ ಹಾಗೆ ಯಾವಾಗ ಬಂದು ನೀವು ಸಹ ಕೇಳಿದರು ನಮ್ಮ ಮುಖ್ಯ ನಿರ್ವಹಣಾಧಿಕಾರಿ ಇರಲಿ, ಸ್ಟಾಫ್ ಇರಲಿ, ಯಾರೇ ಇರಲಿ, ಇಮಿಡಿಯೇಟ್ ಅದಕ್ಕೆ ಆನ್ಸರ್ ಮಾಡಿ ಅದನ್ನು ಇಮಿಡಿಯೇಟ್ ಅದನ್ನು ನಿಮಗೆ ಕ್ಲಿಯರೆನ್ಸ್ ಮಾಡಿ ಕೊಡ್ತಾರೆ.
ಮತ್ತು ಈಗ ರೀಸೆಂಟಾಗಿ ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ವಾಟ್ಸಪ್ ಸಂದೇಶವನ್ನು ನೀಡುತ್ತಿರುವ ಪ್ರಥಮ ಜಿಲ್ಲೆಯ ಪ್ರಥಮ ಸೌಹಾರ್ದ ಸಹಕಾರಿ ನಮ್ಮ ಸಂಸ್ಥೆ ಅಂತ ಹೇಳಲಿಕ್ಕೆ ನಮಗೆ ತುಂಬ, ಅಂದರೆ ನಾವು ಈಗ ಏನು ಅಪ್ಡೇಟು ಡಿಜಿಟಲ್ ಹೇಗುಂಟು ಅಪ್ಡೇಟ್ ಮಾಡ್ತಾ ಅದೇ ಪ್ರಕಾರ ಮಾಡ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರಿಗೆ ರಾಜ್ಯ ಮಟ್ಟದ ಶ್ರೇಷ್ಠ ಅಧ್ಯಕ್ಷರಿಗೆ ರಾಜ್ಯ ಮಟ್ಟದ ಶ್ರೇಷ್ಠ ಸಹಕಾರಿ ಎಂಬ ಬಿರುದು ಸಿಕ್ಕಿದೆ. ಅಲ್ಲದೆ ನಮ್ಮ ಸಹಕಾರಿ ಸಂಘಕ್ಕೂ ಸಹ ಅತ್ಯುತ್ತಮ ಸಹಕಾರ ಸಂಘ ಎಂಬ ರಾಜ್ಯ ಮಟ್ಟದ ಅತ್ಯುತ್ತಮ ಸಹಕಾರಿ ಸಂಘ ಎಂಬ ಸ ಪ್ರಶಸ್ತಿ ಈಗಾಗಲೇ ಸಿಕ್ಕಿದೆ ಅಂತ ಹೇಳಿ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇನೆ. ಪಿಗ್ಮಿ ವಿಷಯದಲ್ಲಿ ಹೇಳೋದಾದರೆ, ಅಡ್ವಾನ್ಸ್ ಏನು ಟೆಕ್ನಾಲಜಿ ಅಡ್ವಾನ್ಸ್ ಏನು ಇದು ಉಂಟು ಡಿಜಿಟಲ್, ಈಗ ಅದಕ್ಕೆ ಸರಿಯಾಗಿ ನಾವು ಅದನ್ನು ಹೊಂದಿಕೊಂಡು ಬಂದಿದ್ದೇವೆ. ಪಿಗ್ಮಿ ಆ್ಯಪ್ ಮೂಲಕ ಪಿಗ್ಮಿಯನ್ನು ಸಂಗ್ರಹ ಮಾಡ್ತಿದ್ದೇವೆ. ಎಲ್ಲರೂ ಸ್ಲಿಪ್ಪಲ್ಲಿ ಬರೆಯುವಾಗ ನಾವು ಪಿಗ್ಮಿ ಮಿಷನನ್ನು ತಂದಂಥ ಪ್ರಥಮ ಉಡುಪಿ ಜಿಲ್ಲೆಯಲ್ಲಿ ಪ್ರಥಮ ಸೌಹಾರ್ದ ಸಹಕಾರಿ ನಮ್ಮದು ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಿದೆ. ಅಷ್ಟೇ ಅಲ್ಲದೆ ಎಲ್ಲರೂ ಪಿಗ್ಮಿ ಮಿಷನ್ ತರುವಾಗ ನಾವು ಅದಕ್ಕೆ ಅಡ್ವಾನ್ಸ್ ಆಗಿಯೂ ಮೊಬೈಲಲ್ಲಿ ಪಿಗ್ಮಿಯನ್ನು ಅಂದರೆ ಆ್ಯಪನ್ನು ಯೂಸ್ ಮಾಡಿಕೊಂಡು ಮೊಬೈಲಲ್ಲಿ ಅಪ್ಡೇಟ್ ಮಾಡಿಕೊಂಡು ಅದನ್ನು ಪಿಗ್ಮಿ ಸಂಗ್ರಾಹಕರು ನೀಡಿ ಅದರಿಂದ ಮಾಡಿದ ಮಾಡಿದಂಥ ಆ್ಯಪನ್ನು ಇನ್ಸ್ಟಾಲ್ ಮಾಡಿದಂಥ ಪ್ರಥಮ ಸೌಹಾರ್ದ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಿದೆ. ಸಹಕಾರಿ ಕ್ಷೇತ್ರದ ಹಿರಿಯ ಅಧಿಕಾರಿಗಳಾದ ಮೈಸೂರಿನ ಪರಮಶಿವಮೂರ್ತಿ, ಶಿವಮೊಗ್ಗದ ಮಹಾದೇವಪ್ಪ, ಬೆಂಗಳೂರಿನ ಶ್ರೀ ಮಂಜುನಾಥ್ ಸಿಂಗ್ರಿಂದ ನಮ್ಮ ಸಿಬ್ಬಂದಿಯನ್ನು ನಾವು ತರಬೇತುಗೊಳಿಸಿದ್ದೇವೆ. ಹೀಗೆ ಅವರೆಲ್ಲರಿಂದ ತರಬೇತಿ ಪಡೆದ ನಮ್ಮ ಸಿಬ್ಬಂದಿಗಳು ಉತ್ತಮವಾದ ಸೇವೆಯನ್ನು ಗ್ರಾಹಕರಿಗೆ ನೀಡುತ್ತಾ ಬಂದಿದ್ದೇವೆ. ನಮ್ಮದೇ ನಮ್ಮ ಸೌಹಾರ್ದ ಸಹಕಾರ ಯಾವುದೇ ನೀವು ಶಾಖೆಗಳಲ್ಲಿ ಹೋಗಿ, ಕುಂದಾಪುರ ನಿಮ್ಮ ಕೋಟೇಶ್ವರಕ್ಕೆ ಹೋಗಿ, ಉಪ್ಪುಂದಕ್ಕೆ ಹೋಗಿ, ನಮ್ಮ ಹೆಡ್ ಆಫೀಸಿಗೆ ಬನ್ನಿ, ಯಾವ ಯಾವುದೇ ಒಂದು ನಮ್ಮ ಸಂಸ್ಥೆಗೆ ಬಂದರೂ ಕೇವಲ ಎರಡು ನಿಮಿಷದಲ್ಲಿ ನಮ್ಮ ಗ್ರಾಹಕರಿಗೆ ಅವರ ಕೆಲಸ ಮುಗಿಸಿಕೊಂಡು ನಾವು ಅವರನ್ನು ವಾಪಸ್ ಕಳಿಸ್ತೇವೆ. ಇದು ನಮ್ಮ ಸೌಹಾರ್ದದ ಒಂದು ಸ್ಪೆಷಾಲಿಟಿ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕಂದರೆ ನಮ್ಮ ಎಲ್ಲ ಸಿಬ್ಬಂದಿಗಳು ಅಷ್ಟು ನುರಿತವಾಗಿ ಹಾಗೂ ಅಷ್ಟು ಉತ್ತಮವಾದ ಸೇವೆಯನ್ನು ನಮ್ಮ ಸಿಬ್ಬಂದಿಗಳು ನೀಡ್ತಾ ಬಂದಿದ್ದಾರೆ. ಹಾಗೆ ಇವರೆಲ್ಲರನ್ನು ಗೈಡ್ ಮಾಡುವಂತಹ ನಮ್ಮ ಪಾರದರ್ಶಕದಂತೆ ಓಡಾಡುವಂಥ ನಮ್ಮ ಮುಖ್ಯ ಕಾರ್ಯನಿರ್ವಹಣೆ ಕಾರ್ಯ ಆಗಿರುವಂಥ ಗಣೇಶ್ ನಾಯ್ಕರವರು, ಅವರ ಬಗ್ಗೆ ತಮಗೆ ಈಗಾಗಲೇ ಅವರು ಇಪ್ಪತ್ತೈದು ವರ್ಷ ನಮ್ಮ ಸಂಸ್ಥೆಯಲ್ಲಿ ಉತ್ತಮವಾದ ಕಾರ್ಯವನ್ನು ನಿರ್ವಹಿಸಿ ಉತ್ತಮವಾ ಈ ಒಂದು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಅವರ ತುಂಬ ಅವಿರತವಾದ ಶ್ರಮವನ್ನು ವಹಿಸಿದ್ದಾರೆ. ಅವರ ಅವರೆಲ್ಲರ ಮುತುವರ್ಜಿ ಹಾಗೂ ಸಮಯ ಸಮಯಕ್ಕೆ ಸರಿಯಾಗಿ ಎಲ್ಲರಿಗೂ ಸರ್ವಿಸ್ ನೀಡುವಂಥದ್ದು, ಪ್ರತಿಯೊಂದು ವಿಷಯದಲ್ಲಿ ಅಷ್ಟು ಜಾಗರೂಕತೆಯಾಗಿರುವುದರಿಂದ ಇವತ್ತು ಇಷ್ಟೊಂದು ಅಂದರೆ ಇಡೀ ಒಂದು ಉಡುಪಿ ಜಿಲ್ಲೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ನಮ್ಮ ಸೌಹಾರ್ದ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಇದಾಗ ಎಲ್ಲರ ಇದೆ ಇದರೆಲ್ಲರ ಹಿಂದೆ ನಮ್ಮೆಲ್ಲ ಸಿಬ್ಬಂದಿಗಳ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರ ಹಾಗೂ ಎಲ್ಲ ಮ್ಯಾನೇಜರ್ ಅವರ ಎಲ್ಲ ರೀತಿಯ ಸಹಕಾರ ಇದೆ.
ನಮಸ್ತೆ ಸರ್, ನಾನು ನನ್ನ ಹೆಸರು ಜಿ ವಿಶ್ವನಾಥ್ ಆಚಾರ್ಯ, ಗಂಗೊಳ್ಳಿ ಟೌನ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ಇರ್ತೇನೆ. ಸತತವಾಗಿ ಮೂರು ವರ್ಷ ಮೂರು ಸಲ ನಾನು ನಿರ್ದೇಶಕನಾಗಿದ್ದೇನೆ. ಸತತ ಎರಡು ಎರಡು ಬಾರಿ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಗಂಗೊಳ್ಳಿ ಟೌನ್ ಸೌಹಾರ್ದ ಬ್ಯಾಂಕ್ ತನ್ನ ನೂರು ವರ್ಷಕ್ಕಿಂತ ಹೆಚ್ಚಾಗಿ ಹಿಂದಿನಿಂದ ಬ್ಯಾಂಕ್ ಬಂದಿರುತ್ತದೆ. ಆದರೆ ಈಗ ಒಂದು ಐದು ವರ್ಷ ಈ ಕಡೆ ತುಂಬ ಡೆವಲಪ್ಮೆಂಟ್ ಆಗಿ ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ಎಫ್ ಡಿಯಲ್ಲಿ ತುಂಬ ಉನ್ನತ ರೀತಿಯಲ್ಲಿ ನಾವು ಬೆಳೀತಾ ಬಂದಿದ್ದೇವೆ. ಇದು ನಮ್ಮ ಗಂಗೊಳ್ಳಿಯ ಜನತೆಗೆ ಒಂದು ಶುಭ ಅಂತ ಹೇಳ್ಬೋದು. ಯಾಕೆಂದರೆ ಭಾಳ ಕಷ್ಟಪಟ್ಟಿದ್ದೇವೆ ಮೊದಲು ಬ್ಯಾಂಕಿನ ಇದು ಅಭಿವೃದ್ಧಿಗೋಸ್ಕರ. ಈಗ ಹಾಗಲ್ಲ, ಗಂಗೊಳ್ಳಿ ಟೌನ್ ಬ್ಯಾಂಕ್ ಅಂತ ಹೇಳಿದರೆ ತಾನಾಗೇ ಎಫ್ ಡಿ ಆಗಲಿ, ಶೇರ್ ಆಗಲಿ, ಮೆಂಬರ್ಸ್ ಆಗಲಿ ತನ್ನಷ್ಟೇ ತಾನು ತುಂಬ ಬರ್ತಾ ಉಂಟು. ಅದರಿಂದ ಅಭಿವೃದ್ಧಿಗೋಸ್ಕರ ಈಗಿನ ಆಡಳಿತ ಮಂಡಳಿ ಕೂಡ ಬಹಳ ಶ್ರಮಪಟ್ಟು ದೈನಂದಿನ ಇದಕ್ಕೆ ತುಂಬ ಚಟುವಟಿಕೆಗೆ ಒಂದಲ್ಲ ಒಂದು ರೀತಿ ಪ್ರೋತ್ಸಾಹ ಕೊಟ್ಟು ಬರ್ತಾ ಇದ್ದೇವೆ. ಈಗಿನ ಅಧ್ಯಕ್ಷರು ಅಷ್ಟೇ ಯೂತ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತುಂಬ ಆ್ಯಕ್ಟಿವ್ ಆಗಿ ನಮ್ಮ ಸಂಸ್ಥೆ ಬಗ್ಗೆ ತುಂಬ ಅಂದರೆ ತುಂಬ ನಮ್ಮಿಂದ ಹೇಳಲಿಕ್ಕೆ ಆಗೋಲ್ಲ, ಅಷ್ಟು ಇದಾಗ್ತಾ ಉಂಟು. ಈಗ ನಮ್ಮ ನಮಗೆ ಇಷ್ಟೆಲ್ಲ ಮುಖ್ಯ ನಾವು ಮೇಲೆ ಬರೋ ಕಾರಣ ಮಾಜಿ ಅಧ್ಯಕ್ಷರಾದ ಎಚ್ ಗಣೇಶ್ ಕಾಮತ್ನವರು ಈಗ ನಿರ್ದೇಶಕರಾಗಿ ಕೂಡ ಇರ್ತಾರೆ ಅವರು. ಭಾಳ ಅವರಿಂದ ನಾವು ಇನ್ನೂ ಕಲಿಬೇಕಾದ ಭಾಳಷ್ಟು ಉಂಟು. ಅದು ಅದೇ ನಮಗೆ ಒಂದು ಇದು ಹೇಳ್ಬೋದು. ಇನ್ನೊಂದು ಏನಂದರೆ ನಾವು ಹೇಳಲೇಬೇಕಂದ್ರೆ ನಮ್ಮ ಸಿ ಒ ಗಣೇಶ್ ನಾಯಕ್ ಅವರು ನಮಗೆ ಸಿಕ್ಕಿದಂಥದ್ದು ನಿಜವಾಗಿಯೂ ನಮ್ಮ ಗಂಗೊಳ್ಳಿಯ ಒಂದು ಹೆಮ್ಮೆ ವಿಷಯ. ಇಷ್ಟೊಂದು ನಾನು ಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಬ್ಯಾಂಕಿನಲ್ಲಿ ನಮ್ಮ ಸ್ಟಾಫ್ ಅಷ್ಟೇ, ನಾವು ಯಾವುದೇ ಕಾರ್ಯಕ್ಕೆ ಹೇಳಬೇಕು ನಾವು ಹೇಳಬೇಕಂದ್ರೆ ಅಷ್ಟು ಫಾಸ್ಟಾಗಿ ನಮ್ಮ ಕೆಲಸವನ್ನು ಮಾಡ್ತಾಯಿದ್ದೇವೆ. ಅದರಿಂದ ನಮಗೆ ಇಷ್ಟು ಹೇಳಲಿಕ್ಕೆ ಆಗಲಿ ಕಾರಣ ನಮ್ಮ ಟೌನ್ ಬ್ಯಾಂಕಿನ ಕಾರ್ಯ ಸಾಮಾನ್ಯವಾಗಿ ನಮ್ಮ ಸ್ಟಾಫ್. ಈಗ ನಮ್ಮ ಗೋಲ್ಡ್ ಇದರಲ್ಲಿ ಫಸ್ಟ್ ಅಂತ ಹೇಳ್ಬೋದು ನಾವು. ಯಾಕಂದರೆ ಗೋಲ್ಡ್ ಸಿಗ್ನೇಚರ್ ಹಾಕಿದ ಕೂಡಲೇ ನಮ್ಮ ಕಸ್ಟಮರ್ಗೆ ಅಮೌಂಟ್ ಸಿಗ್ತದೆ, ಅಷ್ಟು ಇದು ಫಾಸ್ಟ್ ಕೆಲಸ ಆಗ್ತಾ ಉಂಟು. ಇದು ಮುಖ್ಯ ಕಾರಣ ನಮ್ಮ ಸ್ಟಾಫ್. ಇಷ್ಟೊಂದು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ತೆ.
ಎಲ್ರಿಗೂ
ಸಹಕಾರಿ ಸಪ್ತಾಹದ ಶುಭಾಶಯಗಳನ್ನು ಕೋರ್ತಾ, ನಾನು ಬಿ ರಾಘವೇಂದ್ರ ಪೈ, ಗಂಗೊಳ್ಳಿ ಟೌನ್ ಸೌಹಾರ್ದ ಸಹಕಾರಿಯ ನಿರ್ದೇಶಕನಾಗಿದ್ದೇನೆ. ಹಾಗೆ ನಮ್ಮ ಗಂಗೊಳ್ಳಿ ಟೌನ್ ಸೌಹಾರ್ದ ಸಹಕಾರಿ ಕಳೆದ ನೂರು ವರ್ಷಗಳಿಂದ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೀಗ ಇನ್ನು ಕೆಲವೇ ದಿನಗಳಲ್ಲಿ ನೂರು ಕೋಟಿಯ ಒಂದು ಡೆಪಾಸಿಟನ್ನು ನಾವು ಸಂಘ ಇದನ್ನು ಮೈಲಿಗಲ್ಲನ್ನು ನಾವು ದಾಟಲಿಕ್ಕಿದ್ದೇವೆ. ಹಾಗೆ ನಮ್ಮ ಸಹಕಾರಿ ಸಂಸ್ಥೆ ಕೇವಲ ಆರ್ಥಿಕ ಚಟುವಟಿಕೆಗೆ ಮಾತ್ರ ಸೀಮಿತ ಅಲ್ಲದೆ ಬೇರೆ ಬೇರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೆ ಅನೇಕ ಅಶಕ್ತರಿಗೆ ಸಹಾಯವನ್ನು ಮಾಡುವ ಮೂಲಕ ಸಾಮಾಜಿಕ ಕಳಕಳಿ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಮ್ಮ ಹಿಂದಿನ ಏನು ನಮ್ಮ ಹಿರಿಯರು ಏನು ಅವರು ಕಟ್ಟಿದಂಥ ಈ ಒಂದು ಸಂಸ್ಥೆ ಇನ್ನಷ್ಟು ಅಭಿವೃದ್ಧಿ ಪಥದಲ್ಲಿ ಹೋಗಲಿಕ್ಕೆ ನಾವೀಗ ನಮ್ಮ ನಿರ್ದೇಶಕ ಮಂಡಳಿ ಬಹಳಷ್ಟು ಪ್ರಯತ್ನಗಳನ್ನು ನಡೆಸಿ ಇದೀಗ ಅನೇಕ ಚಟುವಟಿಕೆಗಳನ್ನು ನಾವು ನಡೆಸ್ತಾ ಇದ್ದೇವೆ. ಆರ್ಥಿಕವಾಗಿ ಕೂಡ ಯಾವ ಅನೇಕ ಸಂಸ್ಥೆಗಳು ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಬಹಳಷ್ಟು ಸಂಸ್ಥೆಗಳಲ್ಲಿ ಆರ್ಥಿಕ ಏರುಪೇರಾದರೂ ಕೂಡ ನಮ್ಮ ಸಂಸ್ಥೆ ಕೋವಿಡ್ ಕಾಲದಲ್ಲಿ ಕೂಡ ನಾವು ಸದೃಢವಾಗಿ ನಿಂತು ನಮ್ಮ ಲಾಭಾಂಶದಲ್ಲಿ ಕೂಡ ಯಾವುದೇ ಏರುಪೇರನ್ನು ಕಾಣದೆ ನಿರಂತರವಾಗಿ ಉತ್ತಮ ಲಾಭಾಂಶವನ್ನು ಪಡೆಯುತ್ತಾ ಉತ್ತಮ ಸಾಧನೆಯನ್ನು ಮಾಡಿದಂಥ ಕೀರ್ತಿ ನಮ್ಮ ಗಂಗೊಳ್ಳಿ ಟೌನ್ ಸೌಹಾರ್ದಕ್ಕಿದೆ. ಹಾಗೆ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಗಂಗೊಳ್ಳಿ ಟೌನ್ ಸೌಹಾರ್ದ ಅಂತ ಹೇಳಿದರೆ ಒಂದು ಒಳ್ಳೆಯ ಹೆಸರನ್ನು ಪಡ್ಕೊಂಡಂಥ ಸಂಸ್ಥೆ. ಆ ಹೆಸರನ್ನು ಉಳಿಸಿ ಬೆಳೆಸುವಲ್ಲಿ ನಮ್ಮಂಥ ನಿರ್ದೇಶಕರು ನಾವು ಬಹಳಷ್ಟು ಪ್ರಯತ್ನವನ್ನು ನಾವು ಮುಂದುವರಿಸ್ತೇವೆ ಅಂತ ಹೇಳ್ತಾ, ನನಗೆ ಈ ಒಂದು ಸಂದರ್ಭದಲ್ಲಿ ಸಹಕಾರಿ ಸಪ್ತಾಹದ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಹಲೋ, ನಾನು ಗಣೇಶ್ ನಾಯಕ್ ಅಂತ, ಗಂಗೊಳ್ಳಿ ಟೌನ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಇದರ ಮುಖ್ಯ ಕಾರ್ಯನಿರ್ವಾಹಕ. ಐದು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಉತ್ತರ ಭಾಗದಲ್ಲಿ ಐದು ನದಿಗಳು ಸೇರುವಂಥ ಒಂದು ರಮಣೀಯ ಸ್ಥಳ ಗಂಗೊಳ್ಳಿ. ಈ ಗಂಗೊಳ್ಳಿಯಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇರುವಂಥ ಸಣ್ಣ ಗ್ರಾಮ. ಇದರಲ್ಲಿ ಪ್ರತಿಷ್ಠಿತ ಗೌರ ಸ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಹದಿನೆಂಟು ಪೇಟೆಗಳಲ್ಲಿ ಕೂಡ ಇದು ಒಂದು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸಹಕಾರಿಗಳ ಸಭೆಯಲ್ಲಿ ದಿವಂಗ ಗಂಗೊಳ್ಳಿಯ ಭೀಷ್ಮ ದಿವಂಗತ ಎಚ್ ಲಕ್ಷ್ಮೀನಾರಾಯಣ ಕಾಮತರ ಪಡಸಾಲೆಯಲ್ಲಿ ಈ ಸಂಸ್ಥೆ ಪ್ರಾರಂಭವಾಯಿತು. ಆರಂಭದ ದಿನಗಳಲ್ಲಿ ಒಳ್ಳೆಯ ರೀತಿಯಿಂದ ಕಾರ್ಯನಿರ್ವಹಿಸ್ತಾ ಇತ್ತು. ಮುಂದೆ ನಮ್ಮ ಸಂಸ್ಥಾಪಕರಾದ ಎಚ್ ಲಕ್ಷ್ಮೀನಾರಾಯಣ ಕಾಮತ್ರವರು ಕೆನರಾ ಬ್ಯಾಂಕ್ನ ಸ್ಥಾಪಕ ನಿರ್ದೇಶಕರಾದ ನಂತರ ಈ ಸಂಸ್ಥೆಯ ಅಭಿವೃದ್ಧಿ ಸ್ವಲ್ಪ ಕುಂಠಿತವಾಯಿತು. ಅದನ್ನು ಪುನಃ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಿ ದಿವಂಗತ ಬಿ ಮಂಜುನಾಥ್ ಶೆಣೈಯವರ ಅಧ್ಯಕ್ಷತೆಯಲ್ಲಿ ಸಂಸ್ಥೆಯನ್ನು ಪುನರುಜ್ಜೀವನಗೊಳಿಸಲಾಯಿತು. ಆವಾಗ ನಾನು ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕನಾಗಿ ಇಲ್ಲಿ ಸೇರಿಕೊಂಡಿದ್ದೆ. ಝೀರೋ ಬ್ಯಾಲೆನ್ಸ್ ಇತ್ತು. ಇಪ್ಪತ್ತು ಸಾವಿರ ಶೇರ್ ಕ್ಯಾಪಿಟಲ್, ಇಪ್ಪತ್ತು ಸಾವಿರ ಲೋನ್ಸ್ ಹಾಗೂ ಒಂದು ಇಪ್ಪತ್ತು ಸಾವಿರದಷ್ಟು ರಿಸರ್ವ್ಸ್ ಇತ್ತು. ಅದನ್ನು ಝೀರೋದಿಂದ ಆರಂಭ ಮಾಡಿಸಿ ಇವತ್ತೀಗ ತೊಂಬತ್ತ ಒಂಬತ್ತು ಕೋಟಿ ಠೇವಣಿಗಳು, ತೊಂಬತ್ತೊಂಬತ್ತು ಕೋಟಿ ಠೇವಣಿಗಳನ್ನು ಹೊಂದಿದ್ದೇವೆ. ಎಂಬತ್ತೈದು ಕೋಟಿಯಷ್ಟು ಸಾಲ, ಮೂರು ಕೋಟಿಯಷ್ಟು ಪಾಲು ಬಂಡವಾಳ, ಆರು ಪಾಯಿಂಟ್ ಏಳು ಕೋಟಿಯಷ್ಟು ನಮ್ಮ ಲಾಭದಿಂದ ವಿಂಗಡಿಸಿದ ನಿಧಿಗಳು ಹೊಂದಿದ್ದೇವೆ ನಾವು. ಕಳೆದ ಐದು ವರ್ಷಗಳಿಂದ, ನಾಲ್ಕು ವರ್ಷ ಸಂಪೂರ್ಣ ಆಗಿದೆ, ಐದನೇ ವರ್ಷ ನಡೀತಾ ಉಂಟು. ನಿರಂತರವಾಗಿ ಒಂದು ಕೋಟಿಗೂ ಅಧಿಕ ಲಾಭವನ್ನು ನಾವು ಪಡಿತಾ ಇದ್ದೇವೆ. ನಮ್ಮ ಸಂಸ್ಥೆಗೆ ಈಗಾಗಲೇ ಕಳೆದ ಇಪ್ಪತ್ತಾರು ವರ್ಷಗಳಲ್ಲಿ ನಮ್ಮ ಅಧ್ಯಕ್ಷರಿಗೆ ಅತ್ಯುತ್ತಮ ಸೌಹಾರ್ದ ಸಹಕಾರಿಯಲ್ಲಿ ಸಹಕ ಅತ್ಯುತ್ತಮ ಸಹಕಾರಿ ಎನ್ನುವಂಥ ಪ್ರಶಸ್ತಿ ಕೂಡ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯಿಂದ ಬಂದಿದೆ. ನಮ್ಮ ಸಂಸ್ಥೆಗೂ ಕೂಡ ಅತ್ಯುತ್ತಮ ಸಂಸ್ಥೆಯ ಪ್ರಶಸ್ತಿ ಬಂದಿದೆ. ಮುಖ್ಯ ಕಾರ್ಯನಿರ್ವಾಹಕಕ್ಕೆ ನನಗೂ ಕೂಡ ಮುಖ್ಯ ಅತ್ಯುತ್ತಮ ಕಾರ್ಯನಿರ್ವಾಹಕ ಪ್ರಶಸ್ತಿ ಕೂಡ ಬಂದಿದೆ. ಎಲ್ಲ ರೀತಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಗಂಗೊಳ್ಳಿಯ ಪರಿಸರದಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾವುದೇ ಒಂದು ಚಿನ್ನಾಭರಣ ಸಾಲ ಇದ್ದರೆ ಕೇವಲ ಒಂದು ಎರಡು ನಿಮಿಷದಲ್ಲಿ ನಾವು ಚಿನ್ನಾಭರಣ ಸಾಲವನ್ನು ಅತಿ ಕಡಿಮೆ ದರದಲ್ಲಿ, ಕಳೆದ ಎರಡು ತಿಂಗಳ ಹಿಂದೆವರೆಗೆ ನಾವು ಎಂಟು ಶೇಕಡ ಬಡ್ಡಿಯಲ್ಲಿ ನೀಡಿದ್ದೇವೆ. ಈಗ ಒಂಬತ್ತು ಶೇಕಡ ಬಡ್ಡಿಯಲ್ಲಿ ಅಲ್ಲಿಂದ ಅಲ್ಲಿಗೆ ನಮಗೆ ನಾವು ಏನು ಠೇವಣಿ ತಗೊಳ್ತೇವೆ ಆ ಮೊತ್ತವನ್ನು ಹೆಚ್ಚಿನ ಒಂದು ಮಾರ್ಜಿನ್ ಅಂತ ನಾವು ಹೇಳ್ತೇವೆ, ಇಟ್ ಇಟ್ಕೊಳ್ಳದೆ ನಾವು ಸದಸ್ಯರಿಗೆ ಉಪಯೋಗ ಆಗಬೇಕು ಎನ್ನುವ ನೆಲೆಯಲ್ಲಿ ಚಿನ್ನಾಭರಣ ಸಾಲವನ್ನು ನೀಡ್ತಾ ಇದ್ದೇವೆ. ಇವತ್ತಿಗೆ ನಮ್ಮಲ್ಲಿ ಮೂವತ್ತೇಳು ಕೋಟಿಯಷ್ಟು ಚಿನ್ನಾಭರಣ ಸಾಲ ಉಂಟು. ಗಂಗೊಳ್ಳಿಯಲ್ಲಿರುವ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು ಎಲ್ಲ ಸೇರಿ ಒಟ್ಟು ಹನ್ನೆರಡು ಸಂಸ್ಥೆಗಳುಂಟು. ಆ ಹನ್ನೆರಡು ಸಂಸ್ಥೆಗಳನ್ನು ಒಟ್ಟು ಕೂಡಿಸಿದ್ರು ಕೂಡ ನಮ್ಮಷ್ಟು ಚಿನ್ನಾಭರಣ ಸಾಲ ಅವರದ್ದು ಹೊರಬಾಕಿ ಇರಲಿಕ್ಕಿಲ್ಲ. ಹಾಗಾಗಿ ಇಂಥ ಒಂದು ಸಂಸ್ಥೆಯನ್ನು ನಾವು ನಮ್ಮ ಹಿರಿಯರು ಬೆಳೆಸಿಕೊಟ್ಟಿದ್ದಾರೆ. ನಾ ಈಗಿನ ನಿರ್ದೇಶಕರು ಕೂಡ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಒಂದು ಆರು ವರ್ಷಗಳ ಕಾಲ ನಮ್ಮ ಬಿ ಮಂಜುನಾಥ್ ಶೆಣೈ ಅವರ ಅಧ್ಯಕ್ಷತೆಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿತು. ಒಂದು ಹದಿನೈದು ಹದಿನೆಂಟು ವರ್ಷಗಳ ತನಕ ನಮ್ಮ ಹಿಂದಿನ ಅಧ್ಯಕ್ಷರಾಗಿರುವಂಥ ಎಚ್ ಗಣೇಶ್ ಕಾಮತ್ರವರು ಸಂಸ್ಥೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಯುವಕರು ಆಗಿರುವಂಥ ಜಿ ವೆಂಕಟೇಶ್ ಶೆಣೈಯವರು ಸಂಸ್ಥೆಯ ಚುಕ್ಕಾಣಿಯನ್ನು ಹಿಡಿದು ಸಂಸ್ಥೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ನಮ್ಮಲ್ಲಿ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಮ್ಮ ಸಂಸ್ಥೆಯನ್ನು ಆರಂಭವಾಯಿತು. ಆವಾಗ ಮುಖ್ಯವಾಗಿ ಎಚ್ ಲಕ್ಷ್ಮೀನಾರಾಯಣ ಕಾಮತ್ರವರು ಅಧ್ಯಕ್ಷರಾಗಿ, ಗಂಗೊಳ್ಳಿ ಮಲ್ತಪ್ಪ ನಾಯಕ್ ಅವರು ಕಾರ್ಯದರ್ಶಿಯಾಗಿ, ಶೇಷಗಿರಿ ನಾಯಕ್ ಅವರು ಅಸಿಸ್ಟೆಂಟ್ ಕಾರ್ಯದರ್ಶಿಯಾಗಿ, ಬೈಲೂರು ಮಂಜುನಾಥ್ ಶಾನುಭಾಗ್ರವರು ಸದಸ್ಯರಾಗಿ, ಗುಜ್ಜಾಡಿ ಮೂಡಲಗಿರಿ ನಾಯಕ್, ಗುಜ್ಜಾಡಿ ಶಾಂತಪ್ಪ ನಾಯಕ್, ಗಂಗೊಳ್ಳಿ ಶಾನುಭಾಗ್ ಗಣಪಯ್ಯ ಅವರು ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ಪ್ರಮುಖವಾದ ಒಂದು ಕೆಲವೊಂದು ಘಟನೆಗಳು ಹೇಳಿದರೆ, ಹತ್ತು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಪ್ರಥಮ ಠೇವಣಿಯಾಗಿ ಸೇನಾಪುರ ನರಸಿಂಹಾಚಾರ್ಯರ ಪತ್ನಿ ತುಳಸಿಬಾಯಿ ಅವರು ರೂಪಾಯಿ ನೂರನ್ನು ಆರು ತಿಂಗಳ ಅವಧಿಗೆ ಏಳು ಶೇಕಡ ಬಡ್ಡಿ ದರದಲ್ಲಿ ಠೇವಣಿ ಇಟ್ಟಿದ್ದರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ. ಇನ್ನು ಐದು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಸದಸ್ಯರೊಬ್ಬರು ಜಾಗದ ತೆರಿಗೆ ಕಟ್ಟಲಿಕ್ಕೆ ಐನೂರು ರೂಪಾಯಿಯನ್ನು ಬ್ಯಾಂಕಿನಿಂದ ಸಾಲವಾಗಿ ಪಡೆದಿದ್ರು. ಅಂತ ಹೇಳಿದ್ರೆ ಐನೂರು ರೂಪಾಯಿಯನ್ನು ಆ ಸಮಯದಲ್ಲಿ ತೆರಿಗೆ ಕಟ್ಟಬೇಕಿದ್ರೆ ಅವರಿಗೆ ಎಷ್ಟು ಜಮೀನು ಇರಬಹುದು ಎನ್ನುವಂಥದ್ದು ನಾವು ಊಹಿಸಬಹುದು. ಇನ್ನು ಎಂಟು ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಪುತ್ತೂರಿನಿಂದ ವ್ಯವಹಾರದ ಸಲುವಾಗಿ ಸದಸ್ಯರೊಬ್ಬರು ಐದು ಸಾವಿರ ಸಾಲವನ್ನು ಪಡೆದಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಐದು ಸಾವಿರ ಸಾಲ ಹೇಳಿದರೆ ಇವತ್ತಿನ ಅಂದಾಜಿನಲ್ಲಿ ಎಷ್ಟು ಆಗ್ಬೋದು ಅಂತ ನಾವು ಎಣಿಸಬಹುದು. ಇನ್ನು ಒಂಬತ್ತು ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಬ್ಯಾಂಕಿನ ಮೊದಲ ಮಹಾಸಭೆ ನಡೆದಿತ್ತು. ಆ ಮಹಾಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಪಾಲ್ಗೊಂಡಿದ್ದರು. ಇದು ಕೂಡ ಒಂದು ವಿಶೇಷ.
ಇನ್ನು ಇಪ್ಪತ್ತೆರಡು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಪುತ್ತೂರಿನಿಂದ ವ್ಯವಹಾರದ ಸಲುವಾಗಿ ಇಪ್ಪತ್ತೈದು ಸಾವಿರಕ್ಕೆ ಒಬ್ಬರು ಸದಸ್ಯರು ಅರ್ಜಿ ಹಾಕಿದರು. ಇನ್ನು ಇಪ್ಪತ್ತೆರಡು ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಮದ್ರಾಸ್ ಸಂಸ್ಥಾನದ ಸಹಕಾರಿ ಸಂಘಗಳ ರಿಜಿಸ್ಟರ್ ಆಗಿದ್ದ ಹೇಮಂಗ್ಲೂರ್ ಅವರ ಸ್ಮಾರಕ ಲೈಬ್ರರಿಗೆ ಉಪಕಾರ ನಿಧಿಯಿಂದ ಒಂದು ಒಂದು ರೂಪಾಯಿ ದೇಣಿಗೆಯನ್ನು ನೀಡಲಾಗಿತ್ತು. ಹಾಗಾಗಿ ಇದೆಲ್ಲವನ್ನು ಹಿಂದಿನ ಘಟನೆಗಳು ತುಂಬಾ ಉಂಟು. ಆ ಘಟನೆಗಳನ್ನು ನೋಡಿದರೆ ಆ ಕಾಲದಲ್ಲಿ ಕೂಡ ನಮ್ಮ ಸಂಸ್ಥೆ ಅತ್ಯಂತ ಕಡಿಮೆ ಬಂಡವಾಳದಲ್ಲಿ ಕೂಡ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿತ್ತು ಎನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದ ಒಂದು ವಿಚಾರ. ಈಗಾಗಲೇ ನಮ್ಮ ಸಂಸ್ಥೆಯ ಅಭಿವೃದ್ಧಿಗೆ ಎಲ್ಲರೂ ಕೂಡ ಗಂಗೊಳ್ಳಿ ಪರಿಸರದ ಎಲ್ಲರೂ ಕೂಡ ಅತ್ಯುತ್ತಮವಾಗಿ ಸೇವೆ ಸೇವೆಯನ್ನು ಪಡೆ ಪಡೆದುಕೊಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ನಮ್ಮ ಕಾಶಿ ಮಠಾಧೀಶರಾದ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ನಮ್ಮ ಬೈರೂರ್ಕಾರ ಕಟ್ಟಡದಲ್ಲಿ ನಮ್ಮ ಸಂಸ್ಥೆಯನ್ನು ಆರಂಭ ಮಾಡಿದರು. ಅದರ ನಂತರ ಎರಡು ಸಾವಿರದ ಒಂದರಲ್ಲಿ ನಾವು ಕಂಪೂ ಸಂಪೂರ್ಣವಾಗಿ ಗಣಕೀಕರಣ ಮಾಡಿದವಾಗ ಗೋಕರ್ಣ ಮಠಾಧೀಶರಾದ ವಿದ್ಯಾ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಯವರು ಕಂಪ್ಯೂಟರ್ ಘಟಕವನ್ನು ಉದ್ಘಾಟನೆ ಮಾಡಿದರು. ಎರಡು ಸಾವಿರದ ಹತ್ತರಲ್ಲಿ ನಾವು ಸ್ವಂತ ಕಟ್ಟಡಕ್ಕೆ ಇಲ್ಲಿ ಬಂದಿದ್ದೇವೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕಾಶಿ ಮಠಾಧೀಶರಾದ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿಯವರು ಈ ಸ್ಟ್ಯಾಂಪಿಂಗ್ ಸೇವೆಯನ್ನು ಜನರಿಗೆ ಲೋಕಾರ್ಪಣೆ ಮಾಡಿದರು. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ಕೈವಲ್ಯ ಮಠಾಧೀಶರಾದ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರು ನಮ್ಮ ವೆಬ್ಸ್ ಅಧಿಕೃತ ವೆಬ್ಸೈಟ್ ಅನ್ನು ಕೂಡ ಉದ್ಘಾಟನೆ ಮಾಡಿದರು. ಹಾಗಾಗಿ ಗುರು ಹಿರಿಯರ ಹಾಗೂ ದೇವರ ಹಾಗೂ ಎಲ್ಲರ ಆಶೀರ್ವಾದ, ಜನರ ಆಶೀರ್ವಾದ ಇರುವುದರಿಂದ ನಮ್ಮ ಸಂಸ್ಥೆ ಇವತ್ತು ಒಂದು ಇಷ್ಟೊಂದು ಮಟ್ಟಕ್ಕೆ ಬೆಳೆಯಲಿಕ್ಕೆ ಕಾರಣ ಆಗಿದೆ. ಈ ಸಂದರ್ಭದಲ್ಲಿ ಸಹಕಾರಿ ಸಪ್ತಾಹದ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಬೆನ್ನೆಲುಬಾಗಿ ನಿಂತಿರುವಂತಹ ಗಂಗೊಳ್ಳಿ ಹಾಗೂ ಉಪ್ಪುಂದ ಹಾಗೂ ಕೋಟೇಶ್ವರ ಪರಿಸರದ ಎಲ್ಲ ಸದಸ್ಯರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮತ್ತು ಸದಸ್ಯರ ಠೇವಣಿಗಳಿಗೆ ನಾವು ಮಹತ್ವವನ್ನು ನೀಡ್ತೇವೆ. ಯಾಕಂದ್ರೆ ಆ ಪಡೆದಂತಹ ಠೇವಣಿಯನ್ನ ಕ್ಲಪ್ತ ಸಮಯದಲ್ಲಿ ಹಿಂದಿರುಗಿಸುವಂತಹದ್ದು ನಮ್ಮೆಲ್ಲ ಜವಾಬ್ದಾರಿ ಆಗಿದೆ. ಹಾಗಾಗಿ ನಾವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಏನು ಠೇವಣಿಯನ್ನು ನೂರು ರೂಪಾಯಿ ಠೇವಣಿ ಪಡ್ಕೊಂಡ್ರೆ ಒಂದು ಇಪ್ಪತ್ತು ರೂಪಾಯಿಯನ್ನ ಬೇರೆ ಸಹಕಾರಿ ಸಂಸ್ಥೆಗಳಲ್ಲಿ, ಸಹಕಾರಿ ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡ್ತೇವೆ. ಬೇರೆ ಸಹಕಾರಿ ಸಂಸ್ಥೆಗಳಲ್ಲಿ ಮಾಡೋದಿಲ್ಲ, ಸಹಕಾರಿ ಸಂಘಗಳಲ್ಲಿ ಮಾಡೋದಿಲ್ಲ. ರಾಷ್ಟ್ರ ಭಾರತೀಯ ರಿಸರ್ವ್ ಬ್ಯಾಂಕಿನಿಂದ ಅನುಮತಿ ಪಡೆದಂತಹ ಸಹಕಾರಿ ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡ್ತೇವೆ. ಅದರಲ್ಲಿ ಕೂಡ ನಾವು ಹೂಡಿಕೆ ನಿಯಮಗಳನ್ನು ಆಡಳಿತ ಮಂಡಳಿ ಮಾಡಿಕೊಂಡಿದೆ. ಸಾಮಾನ್ಯ ಸಭೆಯಲ್ಲಿಟ್ಟು ಒಂದು ಸಂಸ್ಥೆಯಲ್ಲಿ ಗರಿಷ್ಠ ಐದು ಕೋಟಿಗಿಂತ ಹೆಚ್ಚು ಠೇವಣಿಯನ್ನು ನಾವು ಹೂಡಿಕೆ ಮಾಡುವುದಿಲ್ಲ. ಬೇರೆ ಬೇರೆ ಸಹಕಾರಿ ಬ್ಯಾಂಕ್ಗಳಲ್ಲಿ ನಾವು ಹೂಡಿಕೆಯನ್ನು ಮಾಡಿದ್ದೇವೆ. ಶಿರಸಿ ಅರ್ಬನ್ ಬ್ಯಾಂಕ್ನಲ್ಲಿ ಮಾಡಿದ್ದೇವೆ, ಶಾಮರಾವ್ ವಿಠಲ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ, S C D C C ಬ್ಯಾಂಕ್ನಲ್ಲಿ, ಟೀಚರ್ಸ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ, ಮಹಾಲಕ್ಷ್ಮಿ ಸಹಕಾರಿ ಬ್ಯಾಂಕ್, ಹೀಗೆ ಬೇರೆ ಬೇರೆ ಸಹಕಾರಿ ಸ ಬ್ಯಾಂಕ್ಗಳಲ್ಲಿ ಮಾತ್ರ ನಾವು ಸಂಸ್ಥೆಯನ್ನು ಹೂಡಿಕೆಯನ್ನು ಮಾಡಿಟ್ಟು ನಮ್ಮ ಸದಸ್ಯರ ಠೇವಣಿದಾರರ ಹಿತರಕ್ಷಣೆಯನ್ನು ಮಾಡುವಂಥದ್ದು ನಮ್ಮ ಮುಖ್ಯ ಕರ್ತವ್ಯವಾಗಿದೆ. ಹೀಗಾಗಿ ಒಂದು ಪಾರದರ್ಶಕತೆಯಿಂದ ಆಂತರಿಕ ಲೆಕ್ಕ ಪರಿಶೋಧನೆಯನ್ನು ಕೂಡ ಹಾಗೆ ಆಂತರಿಕ ಲೆಕ್ಕ ಪರಿಶೋಧನೆಯನ್ನು ನಡೆಸುತ್ತಿರುವಂತಹ ಕೆಲವೇ ಸಂಸ್ಥೆಗಳಲ್ಲಿ ನಮ್ಮದು ಮಾತ್ರ, ಜ ನಮ್ಮ ಜಿಲ್ಲೆಯಲ್ಲಿ ಕೆಲವೇ ಸಂಸ್ಥೆಗಳುಂಟು, ಅದರಲ್ಲಿ ನಮ್ಮ ಸಂಸ್ಥೆ ಮಾತ್ರ ಆಂತರಿಕ ಲೆಕ್ಕ ಪರಿಶೋಧನೆ ನಡೆಸಿ ಸದಸ್ಯರಿಗೆ ಯಾವುದೇ ರೀತಿಯಲ್ಲಿ ಅವರ ಠೇವಣಿಗಳಿಗೆ, ಅವರು ಹಿಡಿದ ಹೂಡಿದಂಥ ಬಂಡವಾಳಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡಿದ್ದೇವೆ. ಹಾಗಾಗಿ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿದ ಎಲ್ಲರನ್ನ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.